Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 4, ದತ್ತಾಂಶಗಳ ನಿರ್ವಹಣೆ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 4.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಯೋಗಗಳಲ್ಲಿ ಬರಬಹುದಾದ ಫಲಿತಾಂಶಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಒಂದು ಚಕ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಚಕ್ರವನ್ನು ಉಪಯೋಗಿಸಿ ಬರಬಹುದಾದಂತಹ ಫಲಿತಾಂಶಗಳನ್ನು ಪಟ್ಟಿ ಮಾಡಬೇಕು. ಮೊದಲನೆಯದಾಗಿ ಎ ಪ್ರಶ್ನೆ, ಚಕ್ರವನ್ನು ತಿರುಗಿಸುವುದು ಎಂದು ಕೊಡಲಾಗಿದೆ. ಇಲ್ಲಿ ಈಗ ನಾವು ಈ ಚಕ್ರವನ್ನು ತಿರುಗಿಸಿದಾಗ ಬರಬಹುದಾದಂತಹ ಫಲಿತಾಂಶಗಳನ್ನು ಬರೆಯಬೇಕು. ಎರಡನೇ ಪ್ರಶ್ನೆಯಲ್ಲಿ ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡಿದಾಗ ಬರುವ ಫಲಿತಾಂಶವನ್ನು ಕೂಡ ಬರೆಯಬೇಕಾಗಿದೆ. ಈಗ ನಾವು ಒಂದೊಂದಾಗಿ ಉತ್ತರಿಸೋಣ. ಈಗ ಇಲ್ಲಿ ಚಿತ್ರವನ್ನು ನೀವು ನೋಡಬಹುದು. ಎ ಎ, ಇಲ್ಲಿ ಎರಡು ಎಗಳನ್ನು ಕೊಡಲಾಗಿದೆ. ಬಿ ಸಿ ಡಿ ಅಂದರೆ ಇಲ್ಲಿ ನೀವು ಗಮನಿಸಬಹುದಾದಂತಹ ಅಕ್ಷರಗಳು ಎ ಬಿ ಸಿ ಡಿ ಆಗಿದೆ. ಇಲ್ಲಿ ಎರಡು ಎಯನ್ನು ಸೇರಿಸಿ ನಾವು ಒಂದೇ ಎ ಎಂದು ತೆಗೆದುಕೊಳ್ಳೋಣ, ಏಕೆಂದರೆ ಎರಡು ಕೂಡ ಎ ಆಗಿದೆ. ಇಲ್ಲಿ ನಾವು ಚಕ್ರವನ್ನು ತಿರುಗಿಸಿದಾಗ ಇಲ್ಲಿ ಒಂದು ಬಾಣದ ಗುರುತನ್ನು ಕೊಟ್ಟಿದ್ದಾರೆ. ಈ ಬಾಣದ ಗುರುತು ಯಾವುದಾದರೂ ಒಂದು ಅಕ್ಷರದ ಮೇಲೆ ನಿಲ್ಲಬೇಕು. ಈಗ ನಾವು ಇದನ್ನು ಚಕ್ರವನ್ನು ತಿರುಗಿಸಿದಾಗ ಇಲ್ಲಿ ಎ ಮೇಲೆ ನಿಲ್ಲಬಹುದು ಅಥವಾ ಬಿ ಮೇಲೆ ನಿಲ್ಲಬಹುದು, ಸಿ ಮೇಲೆ ನಿಲ್ಲಬಹುದು ಅಥವಾ ಡಿ ಮೇಲೂ ಕೂಡ ನಿಲ್ಲಬಹುದು. ಇಲ್ಲಿ ಈ ಎರಡು ಎಗಳ ಮೇಲೆ ನಿಂತಾಗಲೂ ಕೂಡ ನಾವು ಎ ಎಂದೇ ಪರಿಗಣಿಸುತ್ತೇವೆ. ಆದ್ದರಿಂದ ಇಲ್ಲಿ ನಾವು ಫಲಿತಾಂಶವನ್ನು ಬರೆಯುವಾಗ ಇಲ್ಲಿ ಈ ಮುಳ್ಳಿನ ಮೇಲೆ ಎ ಬರಬಹುದು, ಬಿ ಬರಬಹುದು, ಸಿ ಮತ್ತು ಡಿ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಫಲಿತಾಂಶಗಳನ್ನಾಗಿ ಎ ಬಿ ಸಿ ಡಿ ಎಂದೇ ಬರೆಯಬೇಕು. ಈಗ ಇಲ್ಲಿ ಬಿ ಪ್ರಶ್ನೆಯಲ್ಲಿ ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು ಎಂದು ಕೊಟ್ಟಿದ್ದಾರೆ. ನೀವು ಎರಡು ನಾಣ್ಯಗಳನ್ನು ಟಾಸ್ ಮಾಡಿದಾಗ, ಅಂದರೆ ಮೇಲೆ ಹಾರಿಸಿದಾಗ, ಆ ಎರಡು ನಾಣ್ಯಗಳಿಂದ ಇಲ್ಲಿ ಎಚ್ ಮತ್ತು ಟಿ ಎಂದು ನಾವು ಫಲಿತಾಂಶಗಳನ್ನು ಬರೆದಿದ್ದೇವೆ. ಇಲ್ಲಿ ಎಚ್ ಎಂದರೆ ನಾಣ್ಯದ ಶಿರ, ಅಂದರೆ ಹೆಡ್ ಎಂದು ಅರ್ಥ, ಮತ್ತು ಟಿ ಎಂದರೆ ನಾಣ್ಯದ ಪುಚ್ಚ. ಟಿ ಎಂದರೆ ನಾವು ಟೇಲ್ ಎಂದು ಕೂಡ ತೆಗೆದುಕೊಳ್ಳಬಹುದು ಅಥವಾ ಟೇಲ್ ಎಂದು ಕೂಡ ನಾವು ಉಚ್ಚರಿಸುತ್ತೇವೆ. ಆದ್ದರಿಂದ ಹೆಡ್ ಮತ್ತು ಟೇಲ್ ಎಂದು ನಾವು ಎಚ್ ಮತ್ತು ಟಿಗಳನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೊದಲನೆಯದಾಗಿ ನೀವು ನಾಣ್ಯಗಳನ್ನು ಹಾರಿಸಿದಾಗ ಎರಡೂ ಕೂಡ ಎಚ್ ಬರುವ ಸಾಧ್ಯತೆ ಇರುತ್ತದೆ. ಇನ್ನೊಮ್ಮೆ ನೀವು ಟಾಸ್ ಮಾಡಿದಾಗ ಎರಡೂ ಕೂಡ ಟೇಲ್ ಬರಬಹುದು. ಆದ್ದರಿಂದ ಒಂದು ನಾಣ್ಯ ಟೇಲ್ದು ಮತ್ತು ಇನ್ನೊಂದು ನಾಣ್ಯ ಕೂಡ ಟೇಲ್ ಎಂದು ಬರೆದಿದ್ದೇವೆ. ಇಲ್ಲಿ ಇನ್ನೊಮ್ಮೆ ನೀವು ಟಾಸ್ ಮಾಡಿದಾಗ ಇಲ್ಲಿ ಎಚ್ ಮತ್ತು ಟಿ ಬರಬಹುದು, ಅಂದರೆ ಒಂದು ಹೆಡ್ ಒಂದು ಟೇಲ್ ಬರಬಹುದು ಅಥವಾ ಒಂದು ಟೇಲ್ ಒಂದು ಹೆಡ್ ಬರಬಹುದಾಗಿದೆ. ಇಲ್ಲಿ ಈ ನಾಲ್ಕು ಸಂಭವನೀಯತೆ ಅಥವಾ ಈ ನಾಲ್ಕು ಫಲಿತಾಂಶಗಳನ್ನು ಬಿಟ್ಟು ಬೇರೆ ರೀತಿಯ ಫಲಿತಾಂಶಗಳು ಬರಲು ಸಾಧ್ಯವಿಲ್ಲ. ಇಲ್ಲಿ ಹೆಡ್ ಮತ್ತು ಹೆಡ್ ಬರಬಹುದು, ಟೇಲ್ ಮತ್ತು ಟೇಲ್ ಬರಬಹುದು, ಒಂದು ಹೆಡ್ ಒಂದು ಟೇಲ್ ಮತ್ತು ಒಂದು ಟೇಲ್ ಒಂದು ಹೆಡ್ ಬರಬಹುದಾಗಿದೆ. ಆದ್ದರಿಂದ ಫಲಿತಾಂಶಗಳು H H T T, H T ಮತ್ತು ಟಿ ಎಚ್ ಎಂದು ನಾವು ಬರೆದಿದ್ದೇವೆ.
ಪ್ರಶ್ನೆ ನಂಬರ್ 2, 1ರಿಂದ 6 ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಎಂದು ಪಟ್ಟಿ ಮಾಡಿ. ಇಲ್ಲಿ ನೀವು ದಾಳವನ್ನು ಗಮನಿಸಬೇಕು. 1ರಿಂದ 6 ಸಂಖ್ಯೆಗಳಿರುವ ದಾಳವನ್ನು ನಾವು ಉರುಳಿಸಿದಾಗ ಇಲ್ಲಿ ಕೆಳಗಿನ ಫಲಿತಾಂಶಗಳನ್ನು ಗಮನಿಸಬೇಕಾಗಿದೆ. ಈಗ 1ರಿಂದ 6 ಸಂಖ್ಯೆಗಳು ಎಂದರೆ 1, 2, 3, 4, 5 ಮತ್ತು 6 ಈ ಎಲ್ಲ ಸಂಖ್ಯೆಗಳನ್ನು ನಾವು ಪರಿಗಣಿಸಬೇಕು. ಮೊದಲನೆಯದಾಗಿ ಎ ಪ್ರಶ್ನೆಯಲ್ಲಿ ಅವಿಭಾಜ್ಯ ಸಂಖ್ಯೆ ಅಂದರೆ 1ರಿಂದ 6ರ ಒಳಗೆ ನಾವು ದಾಳವನ್ನು ಉರುಳಿಸಿದಾಗ ಯಾವ ಯಾವ ಅವಿಭಾಜ್ಯ ಸಂಖ್ಯೆ ಬರಬಹುದು ಎಂದು ಬರೆಯೋಣ. ಇಲ್ಲಿ ದಾಳದಲ್ಲಿರುವ ಸಂಖ್ಯೆಗಳು 1, 2, 3, 4, 5 ಮತ್ತು 6 ಆಗಿವೆ. ಈಗ ಇಲ್ಲಿ ಈ ಸಂಖ್ಯೆಗಳಲ್ಲಿರುವ ಅವಿಭಾಜ್ಯ ಸಂಖ್ಯೆಗಳು 2, 3 ಮತ್ತು 5 ಆಗಿದೆ. ಆದ್ದರಿಂದ ದಾಳ ಉರುಳಿಸಿದಾಗ ನಾವು ಈ ಅವಿಭಾಜ್ಯ ಸಂಖ್ಯೆಗಳನ್ನು ಪಡೆಯಬಹುದು 2, 3 ಮತ್ತು 5. ಅವಿಭಾಜ್ಯವಲ್ಲದ ಸಂಖ್ಯೆಗಳು 1ರಿಂದ 6ರ ಒಳಗೆ 1, 4 ಮತ್ತು 6 ಆಗಿವೆ. ಆದ್ದರಿಂದ ನಾವು ಈ ಮೂರು ಸಂಖ್ಯೆಗಳನ್ನು ಪಡೆಯಬಹುದಾಗಿದೆ. ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಎ ಪ್ರಶ್ನೆ 5ಕ್ಕಿಂತ ಹೆಚ್ಚಿನ ಸಂಖ್ಯೆ ಎಂದು ಕೊಟ್ಟಿದ್ದಾರೆ. 5ಕ್ಕಿಂತ ಹೆಚ್ಚಿನ ಸಂಖ್ಯೆ ಇಲ್ಲಿ 6, ಆದ್ದರಿಂದ 6ನ್ನು ನಾವು ಪಡೆಯಬಹುದು 6. 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂದರೆ 5ಕ್ಕಿಂತ ಹೆಚ್ಚಲ್ಲ ಎಂದರೆ 5 ಮತ್ತು ಉಳಿದ ಸಂಖ್ಯೆಗಳನ್ನು ಬರೆಯಬೇಕು. ಅಂದರೆ ಇಲ್ಲಿ 5, 4, 3, 2 ಮತ್ತು 1 ಅಂದರೆ 1ರಿಂದ 5ರವರೆಗೆ ನಾವು ಬರೆದಿದ್ದೇವೆ. ಇವು 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 3, ಇವುಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಎ ಪ್ರಶ್ನೆ, ಪ್ರಶ್ನೆ 1 ಎ ನಲ್ಲಿ ಮುಳ್ಳು ಡಿ ಮೇಲೆ ನಿಲ್ಲುವುದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು ಮೊದಲನೇ ಚಿತ್ರ. ಇಲ್ಲಿ ಈ ಪ್ರಶ್ನೆಯನ್ನು ನಾವು ನೋಡಬೇಕು. ಇಲ್ಲಿ ಈ ಚಕ್ರದಲ್ಲಿ ಡಿ ಮೇಲೆ ಮುಳ್ಳು ನಿಲ್ಲುವುದು, ಇವುಗಳ ಸಂಭವನೀಯತೆಯನ್ನು ಈಗ ನಾವು ಬರೆಯಬಹುದು. ಅಂದರೆ ಇಲ್ಲಿ ಚಕ್ರವನ್ನು ತಿರುಗಿಸಿದಾಗ ಇಲ್ಲಿ ಎಷ್ಟು ಸಂಖ್ಯೆಗಳಿವೆ? 1, 2, 3, 4, 5. ಅಂದರೆ ಇಲ್ಲಿ 5 ಅಕ್ಷರಗಳನ್ನು ಕೊಡಲಾಗಿದೆ. 5 ಅಕ್ಷರದಲ್ಲಿ ಡಿ ಎನ್ನುವುದು ಕೂಡ ಒಂದು ಅಕ್ಷರ. ಇಲ್ಲಿ ಡಿ ಮೇಲೆ ಈ ಬಾಣದ ಗುರುತು ಬಂದಾಗ 5ರಲ್ಲಿ 1 ಡಿ ಮೇಲೆ ಬಂದಿದೆ ಎಂದು ನಾವು ತಿಳಿಯಬೇಕು. ಅಂದರೆ ಇಲ್ಲಿ ಫಲಿತಾಂಶ ಕೂಡ 5ನೇಯ 1 ಆಗುತ್ತದೆ. ಇದನ್ನೇ ನಾವು ಸಂಭವನೀಯತೆ ಎಂದು ಕರೆಯುತ್ತೇವೆ. ಆದ್ದರಿಂದ ಇಲ್ಲಿ ಡಿ ಮೇಲೆ ಕೂಡ ನಿಲ್ಲಬಹುದು. ಇಲ್ಲಿ ಒಂದು ಅಕ್ಷರ ಡಿ ಆಗಿದೆ. ಆದ್ದರಿಂದ 5ರಲ್ಲಿ ಡಿ ಕೂಡ ಒಂದು ಅಕ್ಷರ. ಡಿ ಮೇಲೆ ನಿಂತಾಗ ನಾವು 5ನೇಯ 1 ಎಂದು ತೆಗೆದುಕೊಳ್ಳಬೇಕು. ಇದು ಸಂಭವನೀಯತೆ. ಪ್ರಶ್ನೆ ಬಿ ಅನ್ನು ನೋಡೋಣ. ಚೆನ್ನಾಗಿ ಕಲಿಸಿದ 52 ಇಸ್ಪೀಟು ಎಲೆಗಳ ಗುಂಪಿನಿಂದ ಒಂದನ್ನು ತೆಗೆದರೆ ಇಲ್ಲಿ 1 ಎಸ್ ಸಿಗುವುದು ಎಂದು ಕೊಟ್ಟಿದ್ದಾರೆ. ಇವುಗಳ ಸಂಭವನೀಯತೆಯನ್ನು ಈಗ ನಾವು ಬರೆಯಬೇಕು. ಈಗ ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಇಸ್ಪೀಟ್ನ ಕಟ್ಟನ್ನು ಗಮನಿಸಿದಾಗ ಅಲ್ಲಿ 52 ಇಸ್ಪೀಟಿನ ಎಲೆಗಳನ್ನು ನೀವು ನೋಡಬಹುದು. ಆ 52 ಇಸ್ಪೀಟು ಎಲೆಗಳಲ್ಲಿ 4 ಎಸ್ಗಳನ್ನು ಕೊಡಲಾಗುತ್ತದೆ. ಇಲ್ಲಿ 4 ಎಸ್ಗಳು, 52ರಲ್ಲಿ 4 ಇಲ್ಲಿ ಎಸ್ಗಳನ್ನು ನಾವು ಪಡೆಯಬಹುದು. ಸಂಭವನೀಯತೆಯನ್ನು ಬರೆಯುವಾಗ 52ರಲ್ಲಿ 4 ಎಸ್ಗಳಿವೆ, ಆದ್ದರಿಂದ 52ನೆಯ 4 ಎಂದು ಬರೆದಿದ್ದೇವೆ. ಇದು ಎಸ್ಗಳನ್ನು ಪಡೆಯುವ ಸಂಭವನೀಯತೆಯಾಗಿದೆ. ಈ 52ರಲ್ಲಿ ನಾವು 4 ಎಸ್ಗಳನ್ನು ಪಡೆಯಬಹುದು. ಅಂದರೆ ಒಂದೊಂದಾಗಿ ನಾವು ಎಸ್ಗಳನ್ನು ತೆಗೆಯುತ್ತಾ ಹೋದಂತೆ 52ರಿಂದ 4 ಎಸ್ಗಳನ್ನು ಪಡೆಯಬಹುದು. ಆದ್ದರಿಂದ 52ನೆಯ 4 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಛೇದ ಹೊಡೆದಾಗ 4 ಅಂದರೆ 4 13 ಅಂದರೆ 13 4 52 ಬರುತ್ತದೆ. ಆದ್ದರಿಂದ 1/13 ಬಂದಿದೆ. ಆದ್ದರಿಂದ ಇಲ್ಲಿ ಸಂಭವನೀಯತೆ 1/13. ಸಿ ಪ್ರಶ್ನೆ, ಕೆಳಗಿನ ಚಿತ್ರದಿಂದ ಕೆಂಪು ಸೇಬನ್ನು ಪಡೆಯುವುದು ಸಂಭವನೀಯತೆಯನ್ನು ಬರೆಯಬೇಕಾಗಿದೆ. ಆದ್ದರಿಂದ ನಾವು ಇಲ್ಲಿ ಇರುವ ಸಂಖ್ಯೆಗಳನ್ನು ಅಂದರೆ ಇಲ್ಲಿ ಸೇಬುಗಳನ್ನು ಗಮನಿಸೋಣ. 1 2 3 4 5 6 7, 7 ಸೇಬು ಹಣ್ಣುಗಳಿವೆ. ಇಲ್ಲಿ 7 ಸೇಬು ಹಣ್ಣುಗಳಿಂದ ನಾವು ಕೆಂಪು ಸೇಬುವನ್ನು ಪಡೆಯಬೇಕು. ಇಲ್ಲಿ ಆರ್ ಎಂದರೆ ರೆಡ್, ಜಿ ಎಂದರೆ ಗ್ರೀನ್ ಎಂದು ಅರ್ಥ. ಕೆಂಪು ಎಂದರೆ ನಾವು ರೆಡ್ ಎಂದು ಪರಿಗಣಿಸಬೇಕು. 1 2 3 4 ಕೆಂಪು ಸೇಬು ಹಣ್ಣುಗಳಿವೆ. ಈಗ ನಾವು 7ರಿಂದ 4 ಸೇಬುಗಳನ್ನು ಪಡೆಯಬೇಕಾಗಿದೆ. ಆದ್ದರಿಂದ 7ನೆಯ 4 ಎಂದು ನಾವು ಬರೆಯಬೇಕು. ಅಂದರೆ 7 ಸೇಬು ಹಣ್ಣುಗಳಿಂದ 4 ಸೇಬು ಹಣ್ಣುಗಳನ್ನು ಪಡೆದಿದ್ದೇವೆ ಎಂಬುದು ಅರ್ಥವಾಗಿದೆ. ಇದು ಸಂಭವನೀಯತೆ. ಆದ್ದರಿಂದ ಸಂಭವನೀಯತೆ 7ನೆಯ 4. ಇಲ್ಲಿ ನೀವು ಒಂದು ಅಂಶವನ್ನು ಗಮನಿಸಿ, ನಾವು ಸಂಭವನೀಯತೆಯನ್ನು ಬರೆಯುವಾಗ ಸಂಭವನೀಯತೆಯನ್ನು ಸಂಖ್ಯೆಗಳ ರೂಪದಲ್ಲಿ ಬರೆಯುತ್ತೇವೆ. ಫಲಿತಾಂಶವನ್ನು ಬರೆಯುವಾಗ ಅಂದರೆ ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಫಲಿತಾಂಶಗಳನ್ನು ಬರೆಯುವಾಗ ನಾವು ಇಲ್ಲಿ ಕೊಟ್ಟಿರುವಂತಹ ಅಕ್ಷರಗಳನ್ನೇ ಬರೆಯಬೇಕು. ಇಲ್ಲಿ ಚಕ್ರವನ್ನು ತಿರುಗಿಸಿದಾಗ A B C D E ಈ ರೀತಿಯಾಗಿ ನಾವು ಅಕ್ಷರಗಳನ್ನು ಫಲಿತಾಂಶಗಳನ್ನು ಬರೆಯುವಾಗ ಬರೆಯಬೇಕು. ಅದೇ ನಾವು ಈ ಚಕ್ರದ ಸಂಭವನೀಯತೆ ಅಂದರೆ ಡಿ ಅನ್ನು ತೆಗೆಯುವಾಗ ಈ ರೀತಿಯಾಗಿ ಸಂಭವನೀಯತೆಯನ್ನು ಕೇಳಿದಾಗ ಇಲ್ಲಿ ಇರುವ ಅಕ್ಷರಗಳ ಸಂಖ್ಯೆಯನ್ನು ನಾವು ಎಣಿಸಿ ಸಂಖ್ಯೆಗಳ ರೂಪದಲ್ಲಿ ಸಂಭವನೀಯತೆಯನ್ನು ಬರೆಯುತ್ತೇವೆ. ಇಲ್ಲಿ ಚಕ್ರವನ್ನು ತಿರುಗಿಸಿದಾಗ ಎಂದಾಗ A B C D ಈ ರೀತಿಯಾಗಿ ನಾವು ಅಕ್ಷರಗಳನ್ನು ಬರೆದಿದ್ದೇವೆ. ಇಲ್ಲಿ ನೀವು ಅದೇ ಪ್ರಶ್ನೆ ಒಂದರಲ್ಲಿ ಸಂಭವನೀಯತೆ ಮುಳ್ಳು ಡಿ ಮೇಲೆ ನಿಲ್ಲುವುದು ಎಂದು ನಾವು ತೆಗೆದುಕೊಂಡಾಗ ಸಂಭವನೀಯತೆ ಬರೆಯುವ ಸಮಯದಲ್ಲಿ ಇಲ್ಲಿ ನಾವು ಎಣಿಸಬೇಕು, ಅಕ್ಷರಗಳನ್ನು ಎಣಿಸಿ. ಅಂದರೆ 1 2 3 4 5 ಇಲ್ಲಿ ಈ ರೀತಿಯಾಗಿ ಅಕ್ಷರಗಳನ್ನು ಎಣಿಸಿ ಐದನೆಯ ಒಂದು, ಇಲ್ಲಿ ಒಂದು ಅಕ್ಷರ ಡಿ ಆಗಿದೆ. ಆದ್ದರಿಂದ ಇಲ್ಲಿ 5 ಅಕ್ಷರದಿಂದ ಒಂದು ಡಿಯನ್ನು ತೆಗೆದಿದ್ದೇವೆ. ಈ ರೀತಿಯಾಗಿ ನೀವು ಸಂಭವನೀಯತೆಯನ್ನು ಬರೆಯಬೇಕು. ಇದನ್ನು ನೀವು ನೆನಪಿಟ್ಟುಕೊಳ್ಳಿ.
ಪ್ರಶ್ನೆ ನಂಬರ್ 4, 1ರಿಂದ 10 ಸಂಖ್ಯೆಗಳನ್ನು ಬೇರೆ ಬೇರೆ ಚೀಟಿಗಳ ಮೇಲೆ ಬರೆದು ಒಂದು ಡಬ್ಬಿಯಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಇಡಲಾಗಿದೆ. ಅಂದರೆ ಒಂದು ಚೀಟಿಯ ಮೇಲೆ ಒಂದೊಂದು ಸಂಖ್ಯೆಯನ್ನು ಬರೆದಿದ್ದಾರೆ. ಕಣ್ಣು ಮುಚ್ಚಿ ಒಂದು ಚೀಟಿಯನ್ನು ಹೊರತೆಗೆಯಲಾಗುತ್ತದೆ. ಕೆಳಗಿನವುಗಳ ಸಂಭವನೀಯತೆ ಎಷ್ಟು? ಸಂಭವನೀಯತೆ ಎಂದರೆ ನೀವು ಇಲ್ಲಿ ಸಂಖ್ಯೆಗಳ ರೂಪದಲ್ಲಿ ಉತ್ತರಿಸಬೇಕು. ಮೊದಲನೆಯದಾಗಿ ಸಂಖ್ಯೆ 6ನ್ನು ಪಡೆಯುವುದು. ಈಗ ನೀವು ಇಲ್ಲಿ 10 ಚೀಟಿಗಳನ್ನು ಇರಿಸಿದ್ದಾರೆ. 10 ಚೀಟಿಗಳಲ್ಲಿ 6 ಎನ್ನುವ ಸಂಖ್ಯೆ ಒಂದು ಸಂಖ್ಯೆಯಾಗಿದೆ. ಅಂದರೆ 1, 2, 3, 4 ಈ ರೀತಿಯ 10 ಚೀಟಿಗಳಿವೆ. ಈ 10 ಚೀಟಿಗಳ ಸಂಖ್ಯೆಯನ್ನು ನಾವು ಕೆಳಗೆ 10 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಈ ಸಂಖ್ಯೆಯಲ್ಲಿ ನಾವು 6 ಎನ್ನುವ ಒಂದು ಸಂಖ್ಯೆಯನ್ನು ಪಡೆದಾಗ ಇಲ್ಲಿ 10ನೇಯ 6 ಎಂದು ಬರೆಯುವಂತಿಲ್ಲ. ಇಲ್ಲಿ ಈ 6 ಎನ್ನುವ ಸಂಖ್ಯೆ ಕೂಡ ಒಂದು ಸಂಖ್ಯೆಯಾಗಿದೆ. ಅಂದರೆ 1, 2, 3, 4 ಇವು ಪ್ರತಿಯೊಂದು 1ರಿಂದ 10 ಸಂಖ್ಯೆ ಎಂದಾಗ 10 ಸಂಖ್ಯೆಗಳು ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ 6 ಕೂಡ ಒಂದು ಸಂಖ್ಯೆಯಾದ್ದರಿಂದ ನಾವು 10ರಲ್ಲಿ ಒಂದು ಅಂಕಿಯನ್ನು ಎತ್ತಿದಂತಾಗಿದೆ. ಆದ್ದರಿಂದ 10ನೇಯ 1 ಎಂದು ನಾವು ಬರೆಯಬೇಕು. ಆದ್ದರಿಂದ ಇಲ್ಲಿ ಉತ್ತರದಲ್ಲಿ 10ನೇಯ 1, ಈ 10 ಅಂಕಿಗಳಲ್ಲಿ ಒಂದು ಅಂಕಿಯನ್ನು ಎತ್ತಿದ್ದೇವೆ, ಅದು 6 ಎನ್ನುವ ಅಂಕಿ. ಆದ್ದರಿಂದ 10ನೇಯ 1 ಎಂದು ಬರೆಯಬೇಕು. ಬಿ ಪ್ರಶ್ನೆಯಲ್ಲಿ 6ಕ್ಕಿಂತ ಚಿಕ್ಕ ಸಂಖ್ಯೆ ಪಡೆಯುವುದು ಎಂದು ಹೇಳುತ್ತಿದ್ದಾರೆ. ಇಲ್ಲಿ 6ಕ್ಕಿಂತ ಚಿಕ್ಕ ಸಂಖ್ಯೆಗಳು ಇಲ್ಲಿ ನೀವು ನೋಡಬಹುದು. 1, 2, 3, 4, 5, 5 6ಕ್ಕಿಂತ ಚಿಕ್ಕ ಸಂಖ್ಯೆಗಳಿವೆ. ಆದ್ದರಿಂದ 6ಕ್ಕಿಂತ ಚಿಕ್ಕ ಸಂಖ್ಯೆಗಳು 5 ಇವೆ. ಆದ್ದರಿಂದ ನಾವು ಇಲ್ಲಿ ಚೀಟಿಯಲ್ಲಿ 5 ಸಂಖ್ಯೆಗಳನ್ನು ಪಡೆಯಬಹುದು. ಅಂದರೆ 10 ಚೀಟಿಗಳಲ್ಲಿ ಈ 5 ಸಂಖ್ಯೆಗಳನ್ನು ಪಡೆಯಬಹುದಾಗಿದೆ. 1, 2, 3, 4, 5 ಇವನ್ನು ನಾವು ಪ್ರತಿಯೊಂದೊಂದು ಬಾರಿ ಆರಿಸಬಹುದು. ಆದ್ದರಿಂದ 10ನೇಯ 5 ಎಂದು ಬರೆಯಬೇಕು. ಇಲ್ಲಿ ನಾವು ಛೇದ ಹೊಡೆಯಬಹುದು. 5 ಅಂದ್ರೆ 5 ಎರಡಲೆ 1/2 ಉಳಿದಿದೆ. ಆದ್ದರಿಂದ ಇಲ್ಲಿ ಸಂಭವನೀಯತೆ 1/2. ಈಗ ಸಿ ಪ್ರಶ್ನೆಯಲ್ಲಿ 6ಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಪಡೆಯುವುದು. 6ಕ್ಕಿಂತ ಹೆಚ್ಚಿನ ಸಂಖ್ಯೆಗಳು 7, 8, 9, 10 ಅಂದರೆ 4 ಸಂಖ್ಯೆಗಳಿವೆ. ಇಲ್ಲಿ 6ಕ್ಕಿಂತ ಹೆಚ್ಚಿನ ಸಂಖ್ಯೆ 1, 2, 3, 4, ಇಲ್ಲಿ 7, 8, 9, 10 ಇವು ಸಂಖ್ಯೆಗಳಾಗಿವೆ. ಅಂದರೆ 4 ಸಂಖ್ಯೆಗಳು. ಇವು 4 ಸಂಖ್ಯೆಗಳನ್ನು ನಾವು 10 ಅಂಕಿಗಳಿಂದ ಪಡೆಯಬಹುದು. ಆದ್ದರಿಂದ 10ನೇಯ 4 ಎಂದು ಇಲ್ಲಿ ಬರೆಯಬೇಕು. ಛೇದ ಹೊಡೆದಾಗ ಎರಡೆರಡಲೆ 4, ಎರಡೈದಲೆ 10, 2/5 ಇದು ಸಂಭವನೀಯತೆ. ಡಿ ಪ್ರಶ್ನೆ, ಒಂದಂಕಿಯ ಸಂಖ್ಯೆಯನ್ನು ಪಡೆಯುವುದು. ಇಲ್ಲಿ ನೀವು ಗಮನಿಸಬಹುದು 1ರಿಂದ 10, ಇಲ್ಲಿ 1ರಿಂದ 9ರವರೆಗೆ ಇದು ಒಂದಂಕಿಯ ಸಂಖ್ಯೆ, 10 ಇದು 2 ಅಂಕಿಗಳನ್ನು ಹೊಂದಿದೆ. ಆದ್ದರಿಂದ ಇದು 2 ಅಂಕಿಯ ಸಂಖ್ಯೆಯಾಗುತ್ತದೆ. 1ರಿಂದ 10ರ ಒಳಗೆ ನಾವು 9 ಅಂಕಿಗಳನ್ನು ಪಡೆಯುತ್ತೇವೆ. ಇಲ್ಲಿ ಒಂದಂಕಿಯ ಸಂಖ್ಯೆಗಳು 1, 2, 3, 4, 5, 6, 7, 8 ಮತ್ತು 9, 9 ಅಂಕಿಗಳಿವೆ. ಆದ್ದರಿಂದ ನಾವು 10 ಅಂಕಿಗಳಲ್ಲಿ 9 ಅಂಕಿಗಳನ್ನು ಇಲ್ಲಿ ಪಡೆಯಬಹುದು. ಸಂಭವನೀಯತೆ 10ನೇಯ 9.
ಪ್ರಶ್ನೆ ನಂಬರ್ 5, ಒಂದು ಚಕ್ರದಲ್ಲಿ 3 ಹಸಿರು ಖಂಡಗಳು, ಒಂದು ನೀಲಿ ಖಂಡ ಮತ್ತು ಒಂದು ಕೆಂಪು ಖಂಡವಿದೆ. ಇದನ್ನು ತಿರುಗಿಸಿದಾಗ ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆ ಎಷ್ಟು, ನೀಲಿ ಅಲ್ಲದ ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಒಂದು ಚಕ್ರದಲ್ಲಿ 3 ಹಸಿರು, ಒಂದು ನೀಲಿ ಮತ್ತು ಒಂದು ಕೆಂಪು ಖಂಡವನ್ನು ಗುರುತಿಸಿದ್ದಾರೆ. ಈಗ ನಾವು ಈ ಚಕ್ರವನ್ನು ತಿರುಗಿಸಿದಾಗ ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆಯನ್ನು ಬರೆಯೋಣ. ಇಲ್ಲಿ ನೀವು ನೋಡಬಹುದು, ಒಂದು ಚಿತ್ರವನ್ನು ರಚಿಸಿದ್ದೇವೆ. ಇಲ್ಲಿ 3 ಹಸಿರು ಖಂಡಗಳು, ಒಂದು ಕೆಂಪು ಖಂಡ ಮತ್ತು ಒಂದು ನೀಲಿ ಖಂಡವನ್ನು ಗುರುತಿಸಿದ್ದೇವೆ. ಇಲ್ಲಿ ಚಕ್ರ ನಾವು ಹಸಿರು ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ ಬರೆಯಬೇಕಾಗಿದೆ. ಇಲ್ಲಿ ನಾವು ಈಗ ಈ ಚಕ್ರವನ್ನು ತಿರುಗಿಸಿದಾಗ, ಅಂದರೆ ಈ ಚಕ್ರವನ್ನು ನಾವು ತಿರುಗುವಂತೆ ಮಾಡಿದಾಗ ಇಲ್ಲಿ ಹಸಿರು ಬಣ್ಣದ ಮೇಲೆ, ಈ ಹಸಿರು ಬಣ್ಣದ ಮೇಲೆ ಒಂದು ಬಾರಿ ನಿಲ್ಲಬಹುದು. ಈ ಹಸಿರು ಬಣ್ಣ, ಈ ಹಸಿರು ಬಣ್ಣ, ಇಲ್ಲಿ 3 ಹಸಿರು ಬಣ್ಣಗಳ ಮೇಲೂ ಕೂಡ ಇಲ್ಲಿ ಈ ಮುಳ್ಳು ನಿಲ್ಲಬಹುದಾಗಿದೆ. ಆದ್ದರಿಂದ ಇಲ್ಲಿ 1, 2, 3, 4, 5 ಬಣ್ಣಗಳಿವೆ. ಅಂದರೆ 5, 5ರಲ್ಲಿ 3 ಹಸಿರು ಬಣ್ಣದ ಮೇಲೆ ನಿಲ್ಲಬಹುದು. ಆದ್ದರಿಂದ 5ನೇಯ 3 ಎಂದು ನಾವು ಬರೆಯಬೇಕು. ಇಲ್ಲಿ ಸಂಭವನೀಯತೆಯನ್ನು ನಾವು ಮೊದಲೇ ಹೇಳಿದಂತೆ ಸಂಖ್ಯೆಯ ರೂಪದಲ್ಲಿ ಬರೆಯಬೇಕು. ಆದ್ದರಿಂದ 5ನೇಯ 3 ಆಗಿದೆ. ಬಿ ಪ್ರಶ್ನೆ, ನೀಲಿ ಅಲ್ಲದ ಖಂಡ ದೊರೆಯುವ ಸಂಭವನೀಯತೆ. ಇಲ್ಲಿ ನೀಲಿಯನ್ನು ಬಿಟ್ಟು ಉಳಿದ ಬಣ್ಣಗಳು 1, 2, 3, 4, 4 ಬಣ್ಣಗಳಿವೆ. 5ರಲ್ಲಿ ನೀಲಿ ಅಲ್ಲದ ಖಂಡದ ಮೇಲೆ ದೊರೆಯುವ ಸಂಭವನೀಯತೆ, ಇಲ್ಲಿ 5 ಬಣ್ಣಗಳಿವೆ, 5. ನೀಲಿ ಅಲ್ಲದ ಖಂಡ ಎಂದರೆ 4 ಬಣ್ಣಗಳು ಉಳಿದವು, 4 ಎಂದು ನಾವು ತೆಗೆದುಕೊಳ್ಳಬೇಕು. ಆದ್ದರಿಂದ ನೀಲಿ ಅಲ್ಲದ ಖಂಡದ ಮೇಲೆ ಇಲ್ಲಿ ದೊರೆಯುವ ಸಂಭವನೀಯತೆ 5ನೇಯ 4 ಆಗಿದೆ. ಪ್ರಶ್ನೆ ನಂಬರ್ 6, ಎರಡನೆಯ ಪ್ರಶ್ನೆಯ ಘಟನೆಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಈಗ ನಾವು ಎರಡನೇ ಪ್ರಶ್ನೆಯನ್ನ ಗಮನಿಸಬೇಕು. ಇಲ್ಲಿ ಎರಡನೇ ಪ್ರಶ್ನೆ ಎಂದರೆ 1ರಿಂದ 6 ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಎಂದು ಪಟ್ಟಿ ಮಾಡಿ. ಇಲ್ಲಿ ಫಲಿತಾಂಶಗಳನ್ನು ನಾವು ಮೊದಲು ಬರೆದಿದ್ದೇವೆ. ಫಲಿತಾಂಶಗಳು ಎಂದರೆ ಇಲ್ಲಿ ಸಂಖ್ಯೆಗಳನ್ನೇ ನಾವು ಬರೆಯುತ್ತಾ ಹೋಗಿದ್ದೇವೆ. ಈಗ ನಾವು ಇವುಗಳ ಸಂಭವನೀಯತೆಯನ್ನು ಬರೆಯೋಣ. ಇಲ್ಲಿ ನಾವು ಮೊದಲನೆಯದಾಗಿ 1ರಿಂದ 6 ಸಂಖ್ಯೆ ಇರುವ ದಾಳವನ್ನು ಉರುಳಿಸಲಾಗಿದೆ. ಇಲ್ಲಿ ದಾಳದಲ್ಲಿರುವ ಸಂಖ್ಯೆಗಳು 1, 2, 3, 4, 5 ಮತ್ತು 6. ಈಗ ಎ ಪ್ರಶ್ನೆಯಲ್ಲಿ ಅವಿಭಾಜ್ಯ ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಅವಿಭಾಜ್ಯ ಸಂಖ್ಯೆ ದೊರೆಯುವ ಸಂಭವನೀಯತೆ ಎಂದು ನಾವು ಈಗ ಬರೆಯಬೇಕು. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ನಾವು ಎರಡನೇ ಪ್ರಶ್ನೆಯಲ್ಲಿ ಬರೆದಿದ್ದೇವೆ. ಅವಿಭಾಜ್ಯ ಸಂಖ್ಯೆಗಳು 2, 3 ಮತ್ತು 5. ಇವು 3 ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇಲ್ಲಿ ಬರೆದಿದ್ದೇವೆ 2, 3, 5 ಇವು ಅವಿಭಾಜ್ಯ ಸಂಖ್ಯೆಗಳು. 6ರಲ್ಲಿ 3 ಸಂಖ್ಯೆ ಅವಿಭಾಜ್ಯ ಸಂಖ್ಯೆಯಾಗಿದೆ. ಆದ್ದರಿಂದ 6ನೇಯ 3. ಇಲ್ಲಿ ಛೇದ ಹೊಡೆದಾಗ 3 ಒಂದ್ಲೆ 3 ಎರಡ್ಲೆ ಬರುತ್ತದೆ, 1/2 ಸಂಭವನೀಯತೆ.
ಅವಿಭಾಜ್ಯವಲ್ಲದ ಸಂಖ್ಯೆ ದೊರೆಯುವ ಸಂಭವನೀಯತೆ. ಅವಿಭಾಜ್ಯವಲ್ಲದ ಸಂಖ್ಯೆಗಳು 1, 4 ಮತ್ತು 6 ಆಗಿವೆ. ಇಲ್ಲೂ ಕೂಡ 3 ಸಂಖ್ಯೆ ಇದೆ. 6ರಲ್ಲಿ 3 ಅವಿಭಾಜ್ಯದವಲ್ಲದ ಸಂಖ್ಯೆಯಾಗಿವೆ. ಆದ್ದರಿಂದ ಆರನೆಯ 3. ಇಲ್ಲೂ ಕೂಡ 3 ಒಂದ್ಲೆ 3 ಎರಡ್ಲೆ 1/2 ಸಂಭವನೀಯತೆ. 5ಕ್ಕಿಂತ ಹೆಚ್ಚಿನ ಸಂಖ್ಯೆ ದೊರೆಯುವ ಸಂಭವನೀಯತೆ. 5ಕ್ಕಿಂತ ಹೆಚ್ಚಿನ ಸಂಖ್ಯೆ ಇಲ್ಲಿ ಒಂದೇ ಇದೆ, 6. 6 ಎನ್ನುವುದು 1 ಅಂಕಿ ಸಿಕ್ಕಿದೆ ನಮಗೆ. ಆದ್ದರಿಂದ ಆರನೆಯ 1 ಸಂಭವನೀಯತೆ. ಡಿ, 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ದೊರೆಯುವ ಸಂಭವನೀಯತೆ. ಇಲ್ಲಿ 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆಗಳು ಎಂದರೆ 1, 2, 3, 4 ಮತ್ತು 5. ಇವು 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆಗಳು. 5ನ್ನು ಕೂಡ ನಾವು ಇಲ್ಲಿ ಸೇರಿಸಬೇಕು. ಆದ್ದರಿಂದ 1, 2, 3, 4, 5 ಅಂಕಿಗಳನ್ನು ಇಲ್ಲಿ ನಾವು ಪಡೆದಿದ್ದೇವೆ. 6ರಲ್ಲಿ 5 ಅಂಕಿಗಳು 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆಗಳಾಗಿದ್ದಾವೆ. ಆದ್ದರಿಂದ ಸಂಭವನೀಯತೆ ಆರನೆಯ 5. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಅಧ್ಯಾಯ 5 ವರ್ಗಗಳು ಮತ್ತು ವರ್ಗಮೂಲಗಳು ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ. ನಮ್ಮ ಅನು ಎಜುಕೇಷನಲ್ ಚಾನೆಲ್ನಲ್ಲಿ 8ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳಿಗಾಗಿ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ 8ನೇ ತರಗತಿ ಗಣಿತ ಭಾಗ 1ನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಅನು ಎಜುಕೇಷನಲ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.